ಜಗಕ್ಕೆ ಸಂತಸವೀವ ಘನನು ನಾನೆಂತೆಂಬ ಎಣಿಕೆ ತೋರದೆ ಪೊಗಳಿಕೆಗೆ ಬಾಯಿ ಬಿಡದೆ. ನೋಡಿ, ಇವತ್ತು ನಿನ್ನೆ ಬಹಳ ಖುಷಿಯಾಗ್ಬಿಟ್ಟಿದೆ ನಮ್ಮ ಮಕ್ಕಳಿಗೆಲ್ಲ. ಪಾಸಿಂಗ್ ಮಾರ್ಕ್ಸ್ ಮೂವತ್ತೈದರಿಂದ ಮೂವತ್ತ್ಮೂರಕ್ಕೆ ಇಳಿಸಲಾಗಿದೆ. ಮಾಡ್ತಿರೋ ಕೆಲಸ ಎಲ್ಲ ಬರೀ ಇಳಿಸೋದೆ, ಏರ್ಸೋದು ಯಾವುದೂ ಇಲ್ಲ. ಸಾಯಂಕಾಲದ ಹೊತ್ತು ಕೆಲವರು ಏರ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಇಳಿಸುವಂಥದ್ದೇ ಆಗ್ತಾ ಇದೆ. ನಮ್ಮ ಮಹಾರಾಜರ ಕಾಲದಲ್ಲಿ ಇಳಿಯೋ ಕೆಲಸ ಆಗ್ತಾ ಇರಲಿಲ್ಲ ಅನ್ನೋದು ನನ್ನ ಆತ್ಮಸಾಕ್ಷಿಯ ಮಾತು. ಅವತ್ತೆಲ್ಲ ಏರಿಸ್ತಾ ಇದ್ರು, ಇವತ್ತೆಲ್ಲ ದೊಡ್ಡ ದೊಡ್ಡವ್ರು ಬಂದಿರೋದ್ರಿಂದ ಸಮಾಜದಲ್ಲಿ ಅದು ಇಳಿಸುವಂಥ ಪ್ರಯತ್ನಗಳು ಜೋರಾಗಿ ನಡೀತಾ ಇದೆ. ನೋಡಿ, ಕೋವಿಡಲ್ಲಿ ನಾವು ಪಾಸ್ ಮಾಡಿದ್ವಿ, ಅನಿವಾರ್ಯ ಇತ್ತು. ಪರೀಕ್ಷೆಗಳಲ್ಲಿ ನಾಲ್ಕು ಐದು ಪರೀಕ್ಷೆಗಳನ್ನು ಕೊಟ್ಟರೂ ಕೂಡ ನಮ್ಮ ಮಕ್ಕಳು ಬಹಳ ನಿಧಾನಸ್ಥರು. ಅವರು ನಿಧಾನಕ್ಕೆ ಆರನೇ ಪರೀಕ್ಷೆ ಪಾಸ್ ಮಾಡಿದ್ರು ಪರವಾಗಿಲ್ಲ ಅನ್ನುವಷ್ಟು ಮಟ್ಟಿಗೆ ಅವರು ಸಂಯಮಶೀಲರು. ಹೀಗಾಗ್ತಾ ಹೋಯಿತು. ನಿಮಗೆ ಫಸ್ಟ್ ಸೆಕೆಂಡ್ ಪಿ ಯು ಸಿನಲ್ಲಿ ಆನ್ಯುವಲ್ ಎಕ್ಸಾಮ್ನಲ್ಲಿ ಫೇಲ್ ಆದರೂ ಕೂಡ ಸಪ್ಲಿಮೆಂಟ್ರಿನಲ್ಲಿ ನೀವು ಪಾಸ್ ಮಾಡಿ ಸ್ವಲ್ಪ ಜಾಸ್ತಿ ಫೀಸ್ ಕಟ್ಟಿದ್ರೆ ಸಿ ಇ ಟಿನಲ್ಲಿ ಫಸ್ಟ್ ರ್ಯಾಂಕ್ ಬಂದಿರೋ ವಿದ್ಯಾರ್ಥಿ ಪಕ್ಕದಲ್ಲಿ ನೀವು ಕೂತ್ಕೋಬೋದು. ಇದನ್ನು ನಾವು ಆಧುನಿಕ ಪ್ರಪಂಚದಲ್ಲಿ ನಾವು ತುಂಬ ಸುಧಾರಣೆ ಆಗ್ತಾ ಇದ್ದೀವಿ ಅಂತ ಬ್ರ್ಯಾಂಡ್ ಮಾಡ್ತಾ ಇದ್ದೇವೆ. ಇದರ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡ್ತಾ ಹೋದ್ರೆ ನಮ್ಮ ಶಿಕ್ಷಕರು ಇವತ್ತು ಶಿಕ್ಷಕರಾಗಿ ಉಳಿದಿದ್ದಾರಾ, ತಂದೆ ತಾಯಿಗಳು ತಂದೆ ತಾಯಿಗಳಾಗಿ ಉಳಿದಿದ್ದಾರಾ? ಇದೊಂದು ಪ್ರಶ್ನೆ ಬಹಳ ಕಾಡುತ್ತೆ. ಇದನ್ನೆಲ್ಲ ಯಾಕೆ ಮತ್ತೆ ಮತ್ತೆ ನಾನು ಹೇಳ್ತೀನಿ ಅಂತಂದರೆ, ನಾವು Einstein discovered E is equal to M C square. Srinivasa Ramanujan was the greatest mathematician. Madam Curie's contribution was very vital. She got Nobel Prize twice. Her daughter and son-in-law also got Nobel Prize. She became a victim for her own discovery because of the poisonous rays. ಇದೆಲ್ಲ ನಾವು ಮಾತಾಡ್ತೇವೆ. ಐನ್ಸ್ಟೈನನ ಒಂದು ಮಾತನ್ನು ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೇನೆ. ಸರಿಯಾಗಿ ಕೇಳಿಸ್ಕೊಂಡ್ರೆ ನಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಏನದು? More than a life of success, I respect a life of values. ಯಶಸ್ವಿ ಜೀವನಕ್ಕಿಂತ ಮೌಲ್ಯಪೂರ್ಣ ಜೀವನವನ್ನು ನಾನು ಹೆಚ್ಚು ಗೌರವಿಸುತ್ತೇನೆ. ನೋಡಿ, ಎಂಥ ಮಾತಿದು. ನಿಮಗೆಲ್ರಿಗೂ ಪ್ಯಾಸ್ಕಲ್ ಅಂತ ಗೊತ್ತಿರ್ಬೋದು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕ್ಲಾಸ್ನಲ್ಲಿ ಏನೇನೋ ಬೈತಿರ್ತಾರೆ, ಅದಲ್ಲ ಪ್ಯಾಸ್ಕಲ್ ಅಂತ ನಾನು ಹೇಳ್ತೇನೆ. ಪ್ಯಾಸ್ಕಲ್ ಒಂದು ಮಾತು ಹೇಳ್ತಾನೆ, ಏನು ಅದ್ಭುತವಾದ ಮಾತು ನೋಡಿ. Science is Trained common sense. Sir M ವಿಶ್ವೇಶ್ವರಯ್ಯನವರು ಇದೇ ಸಂಸ್ಥೆಯ ಹಳೆಯ ವಿದ್ಯಾರ್ಥಿ ಕೆಂಗಲ್ ಹನುಮಂತಯ್ಯನವರ ಜೊತೆ ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ತಾ ಇದ್ರು. ಕೆಂಗಲ್ ಗ್ರಾಮ ಬಂತು. ಕಾರ್ನಲ್ಲಿ ವಿಶ್ವೇಶ್ವರಯ್ಯನವರು ಹಿಂದೆ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಳ್ತಾ ಇದ್ರು. ಅಸಾಧ್ಯ ಮಿತ ವೆಚ್ಚಕ್ಕೆ ಒತ್ತು ಕೊಡ್ತಾ ಇದ್ದ ವ್ಯಕ್ತಿ. ಪೆನ್ಸಿಲಲ್ಲಿ ಹತ್ತು ಸಲ ಪ್ಲ್ಯಾನ್ ಮಾಡಿ ಫೈನಲ್ ಪ್ಲಾನ್ ಬಂದಾಗ ಆಗ ಅವರು ಗ್ರಾಫ್ ಶೀಟ್ ತಗೊಂಡು ಬರಿತಾ ಇದ್ದಿದ್ದು. He did not use to waste paper or ಈ ಥರದ್ದು. ಕೆಂಗಲ್ ಹನುಮಂತಯ್ಯನವರು, ಸರ್ ಆಂಜನೇಯನ ಗುಡಿ ಬಂತು ಸರ್, ಬನ್ನಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂದರು. ಕೆಂಗಲ್ ಹನುಮಂತಯ್ಯನವ್ರನ್ನ ತಮ್ಮ ಮಗನಂತೆ ಕಂಡವರು ವಿಶ್ವೇಶ್ವರಯ್ಯನವರು. ಅವ್ರು ಜವಾಹರ್ಲಾಲ್ ನೆಹರು ಕೂಡ ಕೇರ್ ಮಾಡ್ತಾ ಇರಲಿಲ್ಲ. ಮಹಾತ್ಮ ಗಾಂಧಿಯವರು ಕರ್ನಾಟಕಕ್ಕೆ ಬಂದಾಗೆಲ್ಲ ಡ್ರೈವರ್ ಸೀಟ್ನಲ್ಲಿ ಕೂತ್ಕೊಂಡು ಕಾರ್ ಓಡಿಸ್ತಾ ಇದ್ದವ್ರು ಕೆಂಗಲ್ ಹನುಮಂತಯ್ಯನವರು. ಏ ನೆಹರು ಅಂತ ಹೀಗೆ ಹೇಳ್ತಾ ಇದ್ದ ಮನುಷ್ಯ ಅವರು. ನಿಮಗೆಲ್ಲ ಎಷ್ಟೋ ವಿಚಾರಗಳು ಬಹಳ ಅಪರೂಪ. ಕೆಂಗಲ್ ಹನುಮಂತಯ್ಯನವರು ಇಲ್ಲಿ ಓದಿದ್ರು ಅಂತಂದ್ರು, ನಮಗೆಲ್ಲ ಖುಷಿ ಆಯಿತು, ಚಪ್ಪಾಳೆ ತಟ್ಬಿಟ್ವಿ. ಆದರೆ Kengal Hanumanthaiah very original man. V S Krishna Menon ತನ್ನ ರಾಂಗ್ ಡಿಸಿಷನ್ಸ್ನಿಂದ ಚೈನಾ ಯುದ್ಧ ಸೋತಾಗ ಆತ ರಿಸೈನ್ ಮಾಡಬೇಕು ಅಂತ ಕೆ ಪಾರ್ಲಿಮೆಂಟಲ್ಲಿ ಒತ್ತಡ ಬಂದಾಗ, ಮೆನನ್ ಏನಾದರೂ ರಿಸೈನ್ ಮಾಡಿದ್ರೆ ನಾನು ರಿಸೈನ್ ಮಾಡಬೇಕಾಗತ್ತೆ ಅಂತ ನೆಹರು ಘೋಷಿಸಿದಾಗ ಕರ್ನಾಟಕದಿಂದ ಜೋರು ಧ್ವನಿಯಲ್ಲಿ ಮುಷ್ಟಿ ಹಿಡಿದು ನೆಹರು ಅಷ್ಟು ಮಾತ್ರ ಮಾಡಿ ಪುಣ್ಯ ಕಟ್ಕೋ, ದೇಶಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿದವರು ಕೆಂಗಲ್ ಹನುಮಂತಯ್ಯನವರು. ಆ ಸಮಯದಲ್ಲಿ ರಾಂಗ್ ಡಿಸಿಷನ್ ತಗೊಂಡಂಥವ್ರು ಇವತ್ತಿನ ನಿಮ್ಮ ಬುದ್ಧಿಜೀವಿ ನಿರ್ಮಲಾ ಥಾಪರ್. ಟೆಕ್ಸ್ಟ್ ಬುಕ್ಗಳನ್ನೆಲ್ಲ ಬಗೆ ಬಗೆಯಾದ ರೀತಿಯಲ್ಲಿ ಇಂಡಿಯನ್ ಹಿಸ್ಟ್ರಿಯನ್ನು ಫ್ಯಾಕ್ಚುಯಲ್ ಎರರ್ಸ್ ಮಾಡಿಟ್ಟಂತಹ ಆ ಮಹಾಪ್ರಜ್ಞಾವಂತೆ, ನೆಗೆಟಿವ್ ಥಿಂಕಿಂಗ್ನಲ್ಲಿ ಹೊರಟಂಥ ವ್ಯಕ್ತಿ, ಅವ್ರ ಚಿಕ್ಕಪ್ಪ, he is another Thapar. Kengal ಹನುಮಂತಯ್ಯನವರು ದೇವಸ್ಥಾನಕ್ಕೆ ಕರೆದಾಗ ವಿಶ್ವೇಶ್ವರಯ್ಯನವರು ಹೇಳಿದರು, ನೀನು ಹೋಗಿ ಪೂಜೆ ಮಾಡಿಸ್ಕೊಂಬ, ನಂಗೆ ಸ್ವಲ್ಪ ಕೆಲಸ ಇದೆ ಅಂದರು. ಕೆಂಗಲ್ ಹನುಮಂತಯ್ಯನವರು ಎಂಥ ಧಾರ್ಷ್ಟ್ಯತೆಯ ವ್ಯಕ್ತಿ ಆದರೂ ವಿಶ್ವೇಶ್ವರಯ್ಯನವರು ಮುಖಕ್ಕೆ ಮುಖ ಕೊಟ್ಟು ಪ್ರತ್ಯುತ್ತರ ಕೊಡೋ ಅಷ್ಟು ಮಟ್ಟಿಗೆ ಅವ್ರು ಧೈರ್ಯ ತೋರಿಸಿದವರಲ್ಲ. ಗಾಂಧಿಯನ್ನೇ ಕೇರ್ ಮಾಡಲಿಲ್ಲ ವಿಶ್ವೇಶ್ವರಯ್ಯನವರು, ನಿಮ್ಗೆ ಗೊತ್ತಿರಬೇಕು. ಗಾಂಧಿಗಿಂತ ವಿಶ್ವೇಶ್ವರಯ್ಯನವರು ಎಂಟು ವರ್ಷ ದೊಡ್ಡವರು, ನೆಹರೂಗಿಂತ ಇಪ್ಪತ್ತೊಂಬತ್ತು ವರ್ಷ ದೊಡ್ಡವರು.
ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದರು. ಕೆಂಗಲ್ ಹನುಮಂತಯ್ಯನವರು ವಾಪಸ್ ಬಂದ ಮೇಲೆ ವಿಶ್ವೇಶ್ವರಯ್ಯನವ್ರು ಹೇಳಿದ್ರಂತೆ, ಏ ಕೆಂಗಲ್, ಬೆಂಗಳೂರಿಗೆ ಹೋದ್ಮೇಲೆ ಈ ಮುದುಕ ನಾಸ್ತಿಕ ದೇವಸ್ಥಾನದೊಳಗೆ ಬರಲಿಲ್ಲ ಅಂತ ಅನ್ಕೋಬೇಡ, ನಾನು ನಿನ್ನಷ್ಟೇ ದೇವ್ರ ಭಕ್ತನೇ ಕಾಣೋ, ಬೆಂಗಳೂರು ತಲುಪೋ ಒಳಗೆ ಈ ಪ್ರಾಜೆಕ್ಟ್ ಏನಾದರೂ ನಾನು ಕೊಡದೇ ಇದ್ದರೆ ನಾನೊಂದು ರೀತಿ ಆತ್ಮವಂಚನೆ ಮಾಡಿಕೊಂಡ ಹಾಗಾಗುತ್ತೆ ಅಂದರು. ನಮ್ಮ ಶಿಕ್ಷಣ, ನಮ್ಮ ಕಲಿಕೆ, ನಮ್ಮ ಎಲ್ಲ ಅಭ್ಯಾಸಗಳು ಎಷ್ಟರ ಮಟ್ಟಿಗೆ ನಮ್ಮ ಪಾಡಿಗೆ ನಾವು ಪ್ರಾಮಾಣಿಕರಾಗಿ ಬದುಕೋದಕ್ಕೆ ಪ್ರೇರಣೆ ಕೊಡುತ್ತೆ. ನಾಲ್ಕು ಗೋಡೆಗಳ ನಡುವೆ ನಾವು ಎಷ್ಟರ ಮಟ್ಟಿಗೆ ಪ್ರಾಮಾಣಿಕರು? ಸಿ ಸಿ ಕ್ಯಾಮ್ರಾದಲ್ಲಿ ಮಾತ್ರ ಪ್ರಾಮಾಣಿಕರ? ಬಯೋಮೆಟ್ರಿ ದೃಷ್ಟಿಯಲ್ಲಿ ಮಾತ್ರ ನಾವು ಪಂಕ್ಚುವಲ್ಲ? ಇದನ್ನು ಕಂಡಾಗ ನಿಮಗೆ ಇವತ್ತು ವಿಶ್ವೇಶ್ವರಯ್ಯನವರ ಹೆಸರಲ್ಲಿ ಹೇಳ್ತೀವಿ, ಯಾವ ರೋಡ್ಗಳಿಗೆ ನೀವು ಇದು ಮಾಡ್ತೀರಿ. ಬೆಂಗಳೂರಿನಲ್ಲಿ ಒಬ್ಬ ಚಲನಚಿತ್ರ ನಟಂದು ನೂರ ಇಪ್ಪತ್ತ್ಮೂರು ರೋಡುಗಳು ಸರ್ಕಲ್ಗಳಿದೆ. ವಿಶ್ವೇಶ್ವರಯ್ಯನವ್ರದ್ದು ಎಷ್ಟಿದೆ? ಸಂದೀಪ್ ಉನ್ನಿಕೃಷ್ಣಂದು ಎಷ್ಟಿದೆ? ಸಿ ವಿ ರಾಮಂದು ಎಷ್ಟಿದೆ? ಇವತ್ತು ನಮ್ಮ ಮಕ್ಕಳಿಗೆ ಏನು ಪರಿಚಯ ಮಾಡಿಕೊಟ್ವಿ ನಾವು ಆ ಲೆಕ್ಕದಲ್ಲಿ, ಶೈಕ್ಷಣಿಕವಾಗಿ ಏನು ಕಲಿಸ್ಕೊಟ್ವಿ? ಇದೆಲ್ಲ ಮಿಲಿಯನ್ ಡಾಲರ್ ಕ್ವಶನ್ಸ್ ಆಗಿ ಕಾಡ್ತಾ ಇದೆ. ಈ ಅಮೇರಿಕದ ಹುಚ್ಚ ಇವನು ಮನುಷ್ಯ ಮಾತಾಡ್ತಾ ಇದ್ದಾನಲ್ಲ, ಇದ್ರ ಬಗ್ಗೆ ನಾವು ತುಂಬ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಯಾಕೆಂತಂದ್ರೆ America is a country of immigrants. ಅಮೇರಿಕದ ಒಬ್ಬ ವ್ಯಕ್ತಿಯ ಸೇವೆ ಮಾಡೋದಕ್ಕೆ ಏಳು ಜನ ಹೊರಗಡೆಯಿಂದ ಹೋಗಿದ್ದಾರೆ. ಸೌದಿ ಅರೇಬಿಯಾದಲ್ಲಿ ಒಬ್ಬ ವ್ಯಕ್ತಿಯ ಸೇವೆ ಮಾಡೋದಕ್ಕೆ ಆರು ಜನ ಫಾರಿನರ್ಸ್ ಇದ್ದಾರೆ. ಎ ಕಂಟ್ರಿ ಆಫ್ ಇಮಿಗ್ರೆಂಟ್ಸ್. ಅಮೇರಿಕದ ನೇಟಿವ್ ಯುವಕರು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕೋದನ್ನು ನಾನು ನೋಡಿದ್ದೇನೆ. ಡಲ್ಲೆಸ್ಟ್ ಮೈಂಡ್ಸ್ ಇವತ್ತು ಅಮೆರಿಕಕ್ಕೆ ಹೋಗಿ ನೋಡ್ಬೇಕು ನೀವು, ಡಲ್ಲೆಸ್ಟ್ ಮೈಂಡ್ಸ್. ಇವತ್ತು ಯಾವುದೇ ಯೂನಿವರ್ಸಿಟಿಲಿ ಮೊದಲ ಟಾಪ್ ಫೋರ್ ಪೀಪಲಲ್ಲಿ there is an Indian. Our Indian professors are highly valued, respected and paid. So ಭಾರತದ ವಿಷಯದಲ್ಲಿ ನಮ್ಮನ್ನು ಬಗೆ ಬಗೆಯಾಗಿ ಕರ್ಬ್ ಮಾಡೋದಕ್ಕೆ, ಮೋಸ ಮಾಡೋದಕ್ಕೆ ಪ ಪ್ರಪಂಚದಾದ್ಯಂತ ಸಾಕಷ್ಟು ಪ್ರಯತ್ನಗಳು ನಡೆದರೂ ಕೂಡ ನಾವು education is not only information but knowledge and ultimately it is wisdom ಅನ್ನೋದನ್ನು ನಂಬುದು. ಈ ಸಭೆಯಲ್ಲಿರೋ ಪ್ರತಿಯೊಬ್ಬರಿಗೂ ನಾನು ಚಾಲೆಂಜ್ ಮಾಡಿ ಹೇಳ್ತೇನೆ, ನಮ್ಮ ದೇಶಕ್ಕೆ ಪ್ರತಿಯೊಬ್ಬ ಹೊರಗಡೆಯಿಂದ ಬಂದಲ್ಲ, ದರೋಡೆಕೋರನಾಗಿ ಬಂದ, ದಾಳಿಕೋರನಾಗಿ ಬಂದ, ಕಳ್ಳನಾಗಿ ಬಂದ, ಮೋಸಗಾರನಾಗಿ ಬಂದ, ಭಾರತದಿಂದ ಆಚೆ ಹೋದವರು ಯಾರಾದರೂ ದರೋಡೆಕೋರರಾದ್ರ? ನಾವು ಹೋಗಿ ನಾಲೆಡ್ಜ್ ಕೊಟ್ಟು ಬಂದ್ವಿ, ವಿಸ್ಡಮ್ ಕೊಟ್ಟು ಬಂದ್ವಿ, ಜೀವನ ವಿಧಾನ ಕೊಟ್ಟು ಬಂದ್ವಿ. ನನ್ನ ಎಕ್ಸಾಂಪಲೇ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೇನೆ. ನಾನು ನಾನು ಅಮೆರಿಕನ್ ವೀಸಾಗೆ ಅಪ್ಲೈ ಮಾಡಿದ್ದೆ, ಭಾಳ ಕಷ್ಟ ಆಯಿತು. ಆ ಇಂಟರ್ವ್ಯೂ ಮಾಡುವಂಥವ್ನು ಕೇಳ್ದ, why you want to go to America? I I have invitation from America, that's why. What is how you why you are fascinated to visit America? No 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 fascination. America is a beautiful city, he said. No, I said India is still beautiful. You have Niagara Falls in America. I said, no, we have Jog in Karnataka, excellent it is. Uh, you have uh, uh, So many mountains in West. ನಾನು ಹೇಳಿದೆ, we have Himalayas, the big brother. ಅವನು ಇದನ್ನೆಲ್ಲ ಕೇಳಿ ಕಡೆಗೆ ಹೇಳ್ದ, if you teach me meditation and yoga, I give you ten years visa. ಅಯ್ಯೋ ಪುಣ್ಯಾತ್ಮ, ಹದಿನೈದು ದಿವಸ ಸಾಕೋಣ ನಾನು ಅಂದೆ. ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ ನಾನು ಇದು ಮಾತನ್ನು. ಯಾಕೆಂತಂದರೆ ಇಂಡಿಯನ್ಸ್ ಯಾರೂ ಕೂಡ ಅರ್ಹತೆಯ ಆಧಾರದ ಮೇಲೆ ಅಮೆರಿಕಕ್ಕೆ ಹೋಗ್ತಾರೆ, ಜರ್ಮನಿಗೆ ಹೋಗ್ತಾರೆ. ಆದರೆ ಅಮೇರಿಕನ್ಸು ಟೂರಿಸ್ಟಾಗಿ ಬರ್ತಾರೆ, ಇಲ್ಲಿ ಬಂದು ಎಲ್ಲ ನೋಡ್ಕೊಂಡು ಹೋಗೋಕೆ ಬರ್ತಾರೆ. ಹೀಗಾಗಿ we are head and shoulders above the western countries. This is the statement made by Swami Vivekananda almost hundred and twenty five years back. ನಾವು ತಲೆ ತಗ್ಗಿಸ್ಬೇಕಾದ ಅವಶ್ಯಕತೆ ಇಲ್ಲ. ನಾವು ಈ ಸುಳ್ಳು ಪೊಳ್ಳು ಮಾತುಗಳಿಗೆ ಹೆದರ್ಕೋಬೇಕಾದಿಲ್ಲ. ಒಂದು ರಿಸೆಷನ್ ಅಮೇರಿಕನ ಪಲ್ಟಾ ಹೊಡಿಸ್ಬಿಡ್ತದೆ, ಒಂದು ರಿಸೆಷನ್. ಆದರೆ ಇಂಡಿಯಾದಲ್ಲಿ ರಿಸೆಷನ್ ಬಂತು, ನಮ್ಮ ಹೆಣ್ಮಕ್ಳು ಕೂಡಿಟ್ಟಿದ್ದು ಚಿನ್ನಾನೆಲ್ಲ ಕರಗಿಸಿದ್ರು, ಸಂಸಾರ ಮಾಡಿದ್ರು. ಇಂಡಿಯಾಗೆ ಯಾವತ್ತೂ ಎಕನಾಮಿಕ್ ಕ್ರೈಸಿಸ್ ಬರಲಿಲ್ಲ. ಹೀಗಾಗಿ ದಯವಿಟ್ಟು ಆ ವಿಷಯದಲ್ಲಿ we are head and shoulders above, as Vivekananda said, above the westerners. ಈ ಆತ್ಮವಿಶ್ವಾಸ, ಘನತೆ, ಗೌರವವನ್ನು ನಾವು ಕಳ್ಕೊಳ್ಬಾರ್ದು. ಆದರೆ very unfortunately today doctor Chand ನಮ್ಮ ಮಂಜುನಾಥ್ ಅವ್ರು ಹೇಳ್ತಾ ಇದ್ರು, ಸೋಮಾರಿಗಳ ಸಂಖ್ಯೆ ತುಂಬ ಬೆಳೀತಾ ಇದೆ ಭಾರತದಲ್ಲಿ ಅಂತ. ಅವರೊಂದು ಪರ್ಸೆಂಟೇಜ್ ಹೇಳಿದ್ರು, ಅದು ನಾನು ಹೇಳಕ್ಕೆ ಬಯಸೋದಿಲ್ಲ. ನಿಮಗೆ ಗೊತ್ತಾಗುತ್ತೆ, ಸಮಾಜ ನೋಡಿದಾಗ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಇದರ ಹಿನ್ನೆಲೆಯಲ್ಲಿ ಭಾರತ ನಿಜವಾಗಲೂ ಜಾಗೃತವಾಗಬೇಕು ಅಂತಂದರೆ, ನೋಡಿ, ನಾನು ಪೊಲಿಟಿಕಲಿ ನಾನು ಮಾತಾಡ್ತಾ ಇಲ್ಲ ನಿಮಗೆ. ಕಳೆದ ಹನ್ನೊಂದು ವರ್ಷದಿಂದ ಈ ದೇಶದ ಚುಕ್ಕಾಣಿ ಹಿಡಿದಂಥ ಒಬ್ಬ ಸಮರ್ಥ ನಾಯಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶಕ್ಕೆ ಮರ್ಯಾದೆ ತಂದುಕೊಟ್ಟಿದ್ದಾನೆ, ಘನತೆ ತಂದುಕೊಟ್ಟಿದ್ದಾನೆ. ಈ ದೇಶದ ರೈಲ್ವೆ ಸ್ಟೇಷನ್ಸ್ ಹಿಂದೆ ಪಬ್ಲಿಕ್ ಟಾಯ್ಲೆಟ್ಸ್ ಥರ ಇತ್ತು ರೀ. ಇವತ್ತು ರೈಲ್ವೆ ಸ್ಟೇಷನ್ಸ್ ಏರ್ಪೋರ್ಟ್ಗಳ ಥರ ಕಾಣ್ತಾ ಇದೆ ನೋಡಿ. ನಿಮ್ಮ ವಂದೇ ಭಾರತಕ್ಕೆ ಸಂಬಂಧಪಟ್ಟಂತಹ ಅದಕ್ಕೆ ಸಮ ಮೋಸ್ಟ್ ಇಂಪಾರ್ಟೆಂಟ್ ಐಟಮ್ ತುಮಕೂರಿನಲ್ಲಿ ಬರ್ತಾ ಇದೆ, ಬ ತುಮಕೂರು ಸಪ್ಲೈ ಮಾಡ್ತಾ ಇದೆ ಎಸ್ ಸಿ ಆರ್ ವೈರ್ಸ್ ಅಂತ ಹೇಳಿ ಚಂದ್ರಶೇಖರ್, ಡಾಕ್ಟರ್ ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಅವರು ಇಂಡಸ್ಟ್ರಿಯಲಿಸ್ಟು. ಆ ಪರ್ಟಿಕ್ಯುಲರ್ ಪಾರ್ಟ್ ಇಲ್ಲದೆ ಇದ್ದರೆ ನಮ್ಮ ವಂದೇ ಭಾರತ್ ಓಡೋದಿಲ್ಲ. ಇವತ್ತು ನಿಮ್ಮ ದೇಶದಲ್ಲಿ ಓಡ್ತಾ ಇರೋ ನೂರಾರು ವಂದೇ ಭಾರತ್ ರೈಲ್ನಲ್ಲಿ ತುಮಕೂರಿನ ಒಂದು ಕಾಂಪೊನೆಂಟ್, ತುಮಕೂರು ಇಂಡಸ್ಟ್ರಿಯಲ್ಲಿ ಬರ್ತಾ ಇರ್ತಕ್ಕಂಥ ಕಾಂಪೊನೆಂಟ್ ವೈಟಲ್ ಕಾಂಪೊನೆಂಟ್ ಆಗಿದೆ. ಅದು ಜನ ಗೊತ್ತಿಲ್ಲ ಇದು. ಸೊ ಹೀಗಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ, ಭಾರತ ಅಂತಕ್ಕಂಥದ್ರಲ್ಲಿ it it has got enormous capacity to come up not only for its survival. ಎಪ್ಪತ್ತೆರಡು ದೇಶಕ್ಕೆ ನಾವು ವ್ಯಾಕ್ಸಿನೇಷನ್ ಕೊಟ್ಟು ಜನ ಬದುಕಿಸಿದ್ವಿ ರೀ ನಾವು. ಕೋವಿಡ್ ಟೈಮ್ನಲ್ಲಿ ಇಂಡಿಯಾ ಯಾವ ರೀತಿಯಲ್ಲಿ ಜವಾಬ್ದಾರಿಯಿಂದ ನಡ್ಕೊಳ್ತೀವಿ. ಹೀಗಾಗಿ ಬಹಳ ದೊಡ್ಡ ನೋವಿನ ಸಂಗತಿ ಏನು ಅಂತಂದರೆ, ನಮ್ಮ ದೇಶದ ಬಗ್ಗೆ ನಮ್ಮ ಟೀಚರ್ಸ್ ಇವತ್ತು ಧನಂಜಯ ಅವರೇ ಪಾಸಿಟಿವ್ ಆಗಿ ಹೇಳುವಂಥ ಪರಿಸ್ಥಿತಿಗಳು ಕಡಿಮೆ.
ಡಾಕ್ಟರ್ ಸೋಮನಾಥ್ ನನಗೆ ಬಹಳ ಆಪ್ತರು, ಇಸ್ರೋದಲ್ಲಿ ಫಾರ್ಮರ್ ಚೇರ್ಮನ್. ನಾನು ಅವರು ನಾಲ್ಕಾರು ವೇದಿಕೆಗಳಲ್ಲಿ ಹಂಚಿಕೊಂಡಿದ್ದೇವೆ. ಮೊನ್ನೆ ಚಂದ್ರಯಾನ ಆದಾಗ ಯಾರೋ ಒಬ್ಬ ಲ್ಯಾಂಗ್ವೇಜ್ ಮೇಷ್ಟ್ರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವನು, ಗೋವಿಂದ ಗೋವಿಂದ ಅಂದ. ಅವರು ತಿರುಪತಿಗೆ ಮಾಡೆಲ್ ತಗೊಂಡೋಗಿ ಪೂಜೆ ಮಾಡಿಸಿದ್ದಕ್ಕೆ ಚಂದ್ರಯಾನ ಸಕ್ಸಸ್ ಆಯ್ತು. ಈ ಮೇಷ್ಟ್ರನಿಗೆ ಏನಂತ ಗೋವಿಂದ ಅನ್ಸ್ಬೇಕು ನಾವು? ಸಂಬಂಧಪಟ್ಟ ವಿಷಯಗಳನ್ನು ಬಿಟ್ಟು ಎಲ್ಲ ಮಾತಾಡೋಕೆ ಹೋದಾಗ ನೋಡಿ, ಈ ಥರದ ನ್ಯೂಸೆನ್ಸ್ ಎಲ್ಲ ಕ್ರಿಯೇಟ್ ಆದಾಗ ಸಮಾಜದಲ್ಲಿ ordinary people will get disturbed disturb. ಆದ್ದರಿಂದ ಮಾತನಾಡುವವ ಮಾತನಾಡುವೆಡೆ, ಮಾತನಾಡಿದ್ರೆ ಆ ಮಾತಿಗೆ ಮಹತ್ವ ಬರುತ್ತೆ ಅಂತ ದ ರಾ ಬೇಂದ್ರೆಯವರು ಹೇಳ್ತಾ ಇದ್ದಂಥ ಒಂದು ಮಾತು. ಆ ದೃಷ್ಟಿಯಲ್ಲಿ ನೋಡಿ, ಮೊನ್ನೆ ಸುನಿತಾ ವಿಲಿಯಮ್ಸ್ ವಾಪಸ್ ಬಂದ್ಲು. ಬಂದಾಗ ಎಲ್ಲ ಪತ್ರಿಕೆಯವರು, ಟಿ ವಿಯವರು ಹೋದರು. You are alone there, don't you feel solidarity, don't you feel loneliness? She said, no no, Ganapati was with me, I had the holy script of Gita ಅಂದ್ಲು. ನನ್ನ ಜೊತೆ ಗಣಪತಿನ ತಗೊಂಡು ಹೋಗಿದ್ದೆ, ನಾನು ಭಗವದ್ಗೀತೆ ಪ್ರತಿ ದಿವಸ ಹೇಳ್ತಾ ಇದ್ದೆ, ನನಗೆ ಏನೂ ಭಯ ಆಗಲಿಲ್ಲ ಅಂತ. ಆ ಭಗವದ್ಗೀತೆ ಪುಸ್ತಕ ಯಾರೋ ಸುಟ್ಟಾಕ್ಬಿಟ್ರಂತೆ ಮೊನ್ನೆ, ಇರೋ ಪೊಲ್ಯೂಷನ್ ಜೊತೆಗೆ ಇನ್ನೊಂಚೂರು ಜಾಸ್ತಿ ಸೇರಿ. ಗಣಪತಿ ಪೂಜೆ ಮಾಡಬಾರ್ದು ಅಂತೆಲ್ಲ ಕೂಗಾಡಿ ಅರ್ಚಾಡಿ ಉತ್ತರದಿಂದ ದಕ್ಷಿಣದವರೆಗೂ ಕೂಗಾಡಿದ್ರು. ಅವಳು ಪಾಪ ಅಲ್ಲಿ ಗಣಪತಿನ ತೊಗೊಂಡು ಹೋದೆ ನಾನು, ಅಲ್ಲಿ ಹೋದ್ರೆ ನಾನು ಒಬ್ಬಂಟಿಗಳು ಅಂತ ಅನಿಸ್ಲಿಲ್ಲ ಅಂತ. ಈಗ ಯಾರನ್ನ ಮಾತು ಕೇಳೋಣಪ್ಪ ಈಗ ನಾವು? ಯಾವನೂ ಇಲ್ದಲೇ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಹೋಗಿ ನಿಯರ್ಲಿ ಇಲೆವೆನ್ ಮಂತ್ಸ್ ಅಲ್ಲಿದ್ದು ನನ್ನ ಗಣಪತಿ ಕಾಪಾಡ್ತಾನೆ ಅಂತ ಸರ್ವೈವ್ ಆಗಿ ಬಂದ್ಲಲ್ಲ ಆಕೆ, ಅವಳನ್ನು ನಂಬೋಣವಾ ಅಥವಾ ಈ ಈ ಮಾತುಗಳು ಸಮಾಜದಲ್ಲಿ ಕಾಣುತ್ತಲ್ಲ ಇದನ್ನ ನಂಬೋಣವಾ? ಹೀಗಾಗಿ ದಯವಿಟ್ಟು ವಿಜ್ಞಾನ ಅಂತಂದರೆ ಇದು ಧರ್ಮ ಆಧ್ಯಾತ್ಮದ ವಿರುದ್ಧ ಅಲ್ಲ. Science is the systematic study of knowledge. ಮಹಾತ್ಮರು ಹೇಳ್ತಾರೆ, the sense perceived truths ಅನ್ನ ಫಿಸಿಕ್ಸ್ ಕೊಡುತ್ತೆ, ಕೆಮಿಸ್ಟ್ರಿ ಕೊಡುತ್ತೆ. A science beyond the sense perception spirituality ಕೊಡುತ್ತೆ. ಜ್ಞಾನಂ ವಿಜ್ಞಾನ ಸಹಿತಂ ಭಗವದ್ಗೀತೆಯ ಅದ್ಭುತವಾದ ಸಂದೇಶ. ಆದ್ದರಿಂದ ಯಾವುದೇ ವಿಜ್ಞಾನವನ್ನು ಬೋಧನೆ ಮಾಡಬೇಕಾದ್ರೆ ನಾವು ಮಕ್ಕಳಲ್ಲಿ ಅವರಿಗೆ ಟೈಮ್, ಸ್ಪೇಸ್, ಕಾಸೇಷನ್, ಕಾರ್ಯಕಾರಣ ಸಂಬಂಧದ ಹಿನ್ನೆಲೆಯಲ್ಲಿ ಪಾಠ ಮಾಡ್ತೇವೆ. ಆದರೆ ಮನುಷ್ಯನಿಗೆ ಇಂದ್ರಿಯಾತೀತವಾದ ಅನುಭವ ಅಂತಕ್ಕಂಥದ್ದು ಮನುಷ್ಯ ಜೀವಿಗೆ ಮಾತ್ರ ಸಾಧ್ಯ. ಇದನ್ನು ಕಂಡು ಆಲ್ಬರ್ಟ್ ಐನ್ಸ್ಟೀನ್ ಹೇಳಿದಂಥ ಇನ್ನೊಂದು ಮಾತು ಹೇಳ್ತೇನೆ, science can denature plutonium but not the wickedness of human heart. ವಿಜ್ಞಾನವೆಂಬುದು ನ್ಯೂಕ್ಲಿಯರ್ ಮೆಟೀರಿಯಲನ್ನು ಬ್ಲಾಸ್ಟ್ ಮಾಡಿ ಎನಾರ್ಮಸ್ ಎನರ್ಜಿಯನ್ನು ಕೊಡಬಹುದೇ ಹೊರತು ಮನುಷ್ಯನ ದುಷ್ಟತನಕ್ಕೆ, ದುರ್ಮಾರ್ಗತನಕ್ಕೆ, ಅವನ ದೌರ್ಬಲ್ಯಗಳಿಗೆ ವಿಜ್ಞಾನದಲ್ಲಿ ಪರಿಹಾರ ಇಲ್ಲ.
ವಿಜ್ಞಾನ ಅಲ್ಲಿಗೆ ನಿಂತು ಹೋಗುತ್ತೆ. ಆದರೆ ಆವಿಷ್ಕಾರಗಳು ಪ್ರಕೃತಿಯನ್ನು ಪರಚದಂತೆ, ಅದನ್ನು ಅವಮಾನಿಸದಂತೆ ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ಅದ್ಭುತವಾದ ಶಕ್ತಿ ಮನುಷ್ಯನಿಗಿರೋದ್ರಿಂದ ವಿಜ್ಞಾನವನ್ನು ನಿರ್ಲಕ್ಷಿಸುವಂತಿಲ್ಲ. ಇವತ್ತು ನೋಡಿ, ಹತ್ತು ಸಾವಿರ ಮಕ್ಕಳಿಗೆ, ಒಂದು ಸಾವಿರ ಟೀಚರ್ಸ್ಗೆ ಇದನ್ನು ಈ ಟ್ರೈನಿಂಗನ್ನು ಕೊಡೋದಕ್ಕೊಂದು ಅದ್ಭುತವಾದ ಇನ್ಸ್ಟಿಟ್ಯೂಟನ್ನು ನಮ್ಮ ಪ್ರಾಯೋಗಾದವರ ಸಹಯೋಗದೊಂದಿಗೆ ಕರಣ್ ಅವರು ಇಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಬಹುಶಃ ರಾಜ್ಯದಲ್ಲೇ ಇದೊಂದು ಅಪೂರ್ವವಾದ ಸಂದರ್ಭ. ಪ್ರಾಯೋಗ ಅವರ greatest contribution to the nation for developing science and research field. ಪೂಜ್ಯ ಗುರುಗಳಾದ ಪ್ರೊಫೆಸರ್ ಎಚ್ ಎಸ್ ನಾಗರಾಜ್ ಅವರನ್ನು ನಾನು ಅತ್ಯಂತ ಗೌರವಪೂರ್ವಕವಾಗಿ ಅಭಿನಂದಿಸ್ತೇನೆ. ನೋಡಿ, ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ಅವರು ಇವತ್ತಿಗೂ ಕೂಡ ದಿನಕ್ಕೆ ಹದಿನಾರು ಗಂಟೆ ಕೆಲಸ ಮಾಡ್ತಾರೆ. ಇತ್ತೀಚೆಗೆ ಅವರಿಗೆ ಕಾರ್ಡಿಯಾಕ್ಗೆ ಸಂಬಂಧಪಟ್ಟಂಥ ಒಂದು ಟ್ರೀಟ್ಮೆಂಟ್ ಆಗಿದೆ. ಅದಾದ ಮೇಲೆ ಇನ್ನೂ ಆಕ್ಟಿವ್ ಆಗಿದ್ದಾರೆ ಅವರು. ಡಾಕ್ಟ್ರು ಅವ್ರನ್ನ ನೋಡಿ ಆಶ್ಚರ್ಯ ಪಡ್ತಾ ಇದ್ದಾರೆ. ಯಾಕೆ? ಜೀವನವೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಯಂಗರ್ ಜನರೇಷನ್ ನೋಡಿ, ನಮ್ಮ ಮಕ್ಕಳೆಲ್ಲ ಇದ್ದಾರೆ ನೋಡಿ. You are in the pink of your health. ನೀವೆಲ್ಲ ನಿಮ್ಮ ಕನಸಿನ ಭವಿಷ್ಯ ಜೀವನ ಕಟ್ಕೋಬೇಕಾದ್ರೆ, ಸಮಾಜದಲ್ಲಿ ಯಾವುದೇ ಮಗು ಅವನ ಯಶಸ್ಸಿನ ಏಣಿಯನ್ನು ಹತ್ತಬೇಕಾದ್ರೆ ಒಂದು ದೊಡ್ಡ ಸೈನ್ಸ್ ಇದೆ ಅಲ್ಲಿ. ಏನದು? ಗುರಿ ಅಂತ ಒಂದಿದೆ. ಗುರಿಯನ್ನು ಮುಟ್ಟೋದಕ್ಕೆ ದಾರಿ ಅಂತ ಒಂದಿದೆ. ನೆನ್ಪಿಟ್ಕೋಬೇಕು, ಗುರಿಗಿಂತಲೂ ದಾರಿ ಮುಖ್ಯ ಆಗುತ್ತೆ. ದಾರಿಯಲ್ಲಿ ಎಲ್ಲಿ ಬೇಕಾದರೂ ಬೀಳಬಹುದು. ಪಿ ಟಿ ಉಷಾ ಬ್ರಾನ್ಸ್ ಮೆಡಲನ್ನು ಕಳ್ಕೊಂಡಿದ್ದು ಮೈಕ್ರೋ ಸೆಕೆಂಡ್ಸ್ನ ಅಂತರದಲ್ಲಿ. ಇದೆಲ್ಲವನ್ನು ಕಂಡಾಗ time is divine, man hour is man power. ಇದನ್ನು ಮರೆಯೋ ಹಾಗಿಲ್ಲ. ಎಂದಿಗೂ ಕೂಡ ಎಂದಿಗೂ ಕೂಡ ತನ್ನನ್ನು ಕುಗ್ಗಿಸುವಂತಹ, ತನ್ನನ್ನು ಬೀಲಿಟಲ್ ಮಾಡ್ತಕ್ಕಂಥ, ತನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಕ್ಕಂಥ ಮಾತುಗಳನ್ನು ವಿಷದೋಪಾದಿಯಲ್ಲಿ ಬಿಸಾಕಬೇಕು ಅಂತ ಹೇಳ್ತಾರೆ ವಿವೇಕಾನಂದರು. ಹಾಗಾಗಿ ಶಾಲಾ ಕಾಲೇಜುಗಳು ವಿಶೇಷವಾಗಿ ಮಕ್ಕಳಿಗೆಲ್ಲ ಅಕಾಡೆಮಿಕ್ ಪರ್ಸ್ಯೂಟ್ಸನ್ನು ಕೊಡಲಿ, ಸಬ್ಜೆಕ್ಟ್ ನಾಲೆಡ್ಜ್ ಕೊಡಲಿ, ಮಕ್ಕಳು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಕೊಡಲಿ. ಆದರೆ ಜಗತ್ತಿನ ಒಂದು ವಿಕೃತಿ ನಿಮ್ಮ ಮುಂದೆ ಹೇಳ್ತೇನೆ. ಇವತ್ತು ಇಪ್ಪತ್ತು ವರ್ಷದ ಹಿಂದೆ ಆರ್ ಟಿ ನಗರ್ ಬೆಂಗಳೂರಿನಲ್ಲಿ ಪ್ರತಿ ದಿವಸ ನ್ಯೂಸ್ ಪೇಪರ್ ಹಾಕುವಂತಹ ಒಬ್ಬ ವ್ಯಕ್ತಿಯ ಮಗ ಮೆಡಿಕಲ್ನಲ್ಲಿ ಐವತ್ತೊಂದನೇ ರ್ಯಾಂಕ್ ಬಂದ್ಬಿಟ್ಟ ಅವನು. ನ್ಯೂಸ್ ಪೇಪರ್ ಹಾಕುವವ್ರ ಮಗ. ಅವರೊಂದು ಪ್ಯಾಂಪ್ಲೆಟನ್ನು ಇನ್ಸರ್ಟ್ ಮಾಡಿ ಮಾರನೇ ದಿವಸ ಮುನ್ನೂರೈವತ್ತು ಮನೆಗೆ ಹಾಕಿದ್ರು. ನನ್ನ ಮಗನಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಸಿಕ್ಕಿದೆ, ಫೀಸ್ ಕಟ್ಟೋಕೆ ದುಡ್ಡಿಲ್ಲ, ನಿಮ್ಮ ಸಹಾಯದಿಂದ ಅವನು ಓದಿಸ್ತೀನಿ ಅಂತ ಹಾಕಿದ್ರು. ಮಾರನೇ ದಿವಸ ಮುನ್ನೂರೈವತ್ತು ಮನೆಗಳ ಪೈಕಿ ಸುಮಾರು ನೂರ ಎಂಬತ್ತು ಮನೆಗಳ ಬಾಗಿಲಲ್ಲಿ ಚೆಕ್ ಹಿಡ್ಕೊಂಡು, ಕ್ಯಾಶ್ ಹಿಡ್ಕೊಂಡು, ನಮ್ಮ ಮಗನ್ನ ಫ್ಲಡ್ ಲೈಟ್ ಕ್ರಿಕೆಟ್ ಮ್ಯಾಚ್ ಥರ ಲೈಟ್ ಹಾಕ್ಸಿದ್ರು ಕೂಡ ಅವ್ನು ತೊಗೊಂಡಿದ್ದೆ ಐವತ್ತೆರಡು ಪರ್ಸೆಂಟು. ನೀನು ಪೇಪರ್ ಹಾಕ್ಸಿ ಓದಿಸಿ ನಿನ್ನ ಮಗ ಐವತ್ತೊಂದನೇ ರ್ಯಾಂಕ್ ಬಂದಿದ್ದಾನೆ ಅಂದರೆ ಅವ್ನು ನಾವು ಓದಿಸ್ತೀವಿ ಅಂತ ಇಡೀ ಬಡಾವಣೆ ಅವನ ಜವಾಬ್ದಾರಿ ತೆಗೆದುಕೊಳ್ತು.
ಇನ್ನೊಂದು ಎಕ್ಸಾಂಪಲ್, ಬೆಂಗಳೂರಿನಲ್ಲಿ ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಿನಲ್ಲಿ ಸೀಟ್ ಸಿಗಲಿಲ್ಲ, ಬಳ್ಳಾರಿನಲ್ಲಿ ಸಿಕ್ತು ಅಂತ ಆತ್ಮಹತ್ಯೆ ಮಾಡಿಕೊಂಡ ಹುಡುಗ ಇದ್ದಾನೆ. ಅಂದ್ರೆ ನೋಡಿ, ಅವನು ವಿತಿನ್ ಹಂಡ್ರೆಡ್ ರ್ಯಾಂಕ್ಸ್ ಬಂದರೂ ಕೂಡ ಆ ಶಾಕನ್ನು ವಿತ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ, ನಮ್ಮ ಲೌಕಿಕ ಜೀವನದಲ್ಲಿ, ಈ ಆಧುನಿಕ ಜೀವನದಲ್ಲಿ ನಾವು ಪ್ರತಿಯೊಂದನ್ನು ಸುಖ ಅಂತ ಅನ್ಕೊಂಡ್ಬಿಟ್ಟು, ನೀವು ಸುಖದ ಡೆಫಿನೇಷನ್ ಕೇಳಿ ಯಾರನ್ನಾದ್ರೂ, ಯಾವ ತೊಂದರೆನೂ ನನ್ನ ಹತ್ರಕ್ಕೆ ಬರಬಾರ್ದು, ಎಲ್ಲ ಸುಖಗಳು ನನ್ನ ಮನೆ ಬಾಗಿಲಿಗೆ ಬಂದು ಬೀಳಬೇಕು, ನಾನು ಕೇಳಿದ್ದೆಲ್ಲ ಸುಲಭವಾಗಿ ಸಿಗಬೇಕು, ಹೇರಳವಾಗಿ ಸಿಗಬೇಕು, ನಾನು ಅನ್ಕ್ವಶನಬಲ್ ಆಗಬೇಕು. ಈ ಮೈಂಡ್ ಸೆಟ್ನಲ್ಲಿ ಮನುಷ್ಯ ಹೊರಟಾಗ he will be a big failure in his life. ಆದ್ದರಿಂದ ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬಡತನ ಎಂದಿಗೂ ಶಾಪ ಅಲ್ಲ, ಶ್ರೀಮಂತಿಕೆ ಎಂದಿಗೂ ವರ ಅಲ್ಲ. ಸೋಮಾರಿತನ, ಮಾತ್ಸರ್ಯ ಇದೆಲ್ಲವೂ ಸಹಜ. ನಿಮಗೆಲ್ಲ ಗೊತ್ತಿದೆ, ಚಂದ್ರಯಾನ ಸಕ್ಸಸ್ ಆದಾಗ ಇಂಗ್ಲೆಂಡಿನ ಪ್ರಧಾನಮಂತ್ರಿ ಏನು ಹೇಳ್ದ? ಭಾರತ ನಮ್ಮ ಹತ್ರ ತಗೊಂಡಿರೋ ಸಾಲಗಳೆಲ್ಲ ವಾಪಸ್ ಮಾಡಲಿ ಅಂತ ಆಗ ಅವನಿಗೆ ನೆನಪಾಯ್ತು. ಈಗ ಇಂಡಿಯಾ ಸಕ್ಸಸ್ ಆಗ್ತಾ ಇದೆ, ಅಮೆರಿಕದ ಅಧ್ಯಕ್ಷ ಏನು ಹೇಳ್ತಾ ಇದ್ದಾನೆ? ಇವ್ರ ಧ್ವನಿಗಳಿಗೆ ಇದೆ ವೇದ ಉಪನಿಷತ್ತ, ಇವ್ರ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ. ಇವ್ರ ಮಾತುಗಳನ್ನು ಅವ್ರ ದೇಶದಲ್ಲೇ ಕೇಳ್ತಾ ಇಲ್ಲ, ನಿಮ್ಗೆ ಗೊತ್ತಿದೆ. ಬಹಳ ನೋವಿನಿಂದ ನಿಮ್ಗೊಂದು ಮಾತು ಹೇಳ್ತೇನೆ. I was in Texas, I was in Dallas. ಡಾಲಸ್ಸಿಗೆ ಹೋದಾಗ ಅಲ್ಲಿ ಜನ ನನಗೊಂದು ಆತ್ಮೀಯವಾಗಿ ಹೇಳಿದ್ರು, ಸ್ವಾಮೀಜಿ ಇಂಡಿಯಾದಲ್ಲಿ ಈ ಥರದ ಘಟನೆ ಕೇಳಲಿಲ್ಲ, ಡಾಲಸ್ಸಲ್ಲಿ ಟಿಶ್ಯೂ ಪೇಪರ್ಗೋಸ್ಕರ ಹೊಡೆದಾಡ್ಬಿಟ್ಟು ಕೋವಿಡ್ ಟೈಮಲ್ಲಿ ಅಂತ. ಕೋವಿಡ್ ಟೈಮ್ನಲ್ಲಿ ಟಿಶ್ಯೂ ಪೇಪರ್ಗೋಸ್ಕರ ಹೊಡೆದಾಡಿದ್ರು. ಅದು it became a big international news. ಹೀಗಾಗಿ ಭಾರತವನ್ನು ಕಟ್ಟುವಂಥ ವಿಷಯದಲ್ಲಿ ಇವತ್ತು ನಮಗೆ ದೊಡ್ಡ ಜವಾಬ್ದಾರಿ ಇದೆ. ಯಾಕೆ ಅಂತಂದರೆ ಒಳ್ಳೆಯದನ್ನು ಎಲ್ಲರೂ ಸಹಿಸ್ಕೊಳ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. Education alone can become the real strength for any individual to come up in life or for any country to prosper. ಇನ್ನು ಎರಡು ನಿಮಿಷದಲ್ಲಿ ನನ್ನ ಮಾತು ಮುಗಿಯುತ್ತೆ. Thomas Jefferson, the president of America ಅಲ್ಲ, one of the founding fathers of America, Benjamin Franklin, Thomas Jefferson, ಇವರೆಲ್ಲ ಅಮೇರಿಕವನ್ನು ಕಟ್ಟಿದಂತಹ ಬಹಳ ದೊಡ್ಡ ಶಕ್ತಿ. ಅವನು ಹೇಳ್ತಾನೆ, democracy without education will be a big failure. ಇವತ್ತು ಇಂಡಿಯಾದಲ್ಲಿ ಡೆಮಾಕ್ರಸಿ ಇದೆ, ಎಜುಕೇಷನ್ನು ಕ್ವಾಲಿಟೇಟಿವ್ ಆಗಿಲ್ಲ. ನಾವು ಪಾಸ್ ಮಾಡ್ತಾ ಇದ್ದೇವೆ, ಈಸಿಯಾಗಿ ಪಾಸ್ ಮಾಡ್ತಾ ಇದ್ದೇವೆ ಮಕ್ಕಳನ್ನು. ಮೂವತ್ತೈದೀಗ ಮೂವತ್ತ್ಮೂರಕ್ಕೆ ಬಂದು ನಿಂತಿದೆ, ಮುಂದೆ ಏನಾಗುತ್ತೋ ದೇವರೇ ಗತಿ. ಈ ರೀತಿಯಲ್ಲಿ when you bring down the quality of education, you can produce literates and not educateds in the true instance. ಇದು ಈ ದೇಶಕ್ಕೆ ಇವತ್ತು ಬಹಳ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಆದ್ದರಿಂದ ಐನ್ಸ್ಟೀನ್ ಕಡೆ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಐನ್ಸ್ಟೀನ್ ಹೇಳ್ತಾನೆ, ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಈ ಮಾತು. As much as possible I want to keep my education away from schooling.
I want to keep my education away from schooling. ನನ್ನ ಶಾಲೆಗಳಿಂದ ನನ್ನ ಶಿಕ್ಷಣವನ್ನು ದೂರ ಇಡೋದಕ್ಕೆ ಬಯಸ್ತೇನೆ. ನನ್ನ ಶಾಲೆಗಳಿಂದ ನನ್ನ ಶಿಕ್ಷಣವನ್ನು ದೂರ ಇಡೋಕೆ ಬಯಸ್ತೇನೆ ಅಂದರೆ, ನಾವೆಲ್ಲ ಶಾಲೆಗೆ ಹೋಗೋದು ಯಾಕೆ ಅಂತ ಪ್ರಶ್ನೆ ಕೇಳಿದ್ರೆ ಮಕ್ಕಳೇನಂತಾರೆ? ಎಜುಕೇಷನ್ಗೆ. ಎಜುಕೇಷನ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಏನು ಹೇಳ್ತೀರಿ? ಶಾಲೆಗಳಲ್ಲಿ ಸಿಗುತ್ತೆ. ಐನ್ಸ್ಟೀನ್ ಏನು ಹೇಳ್ತಾ ಇದ್ದಾನೆ? ಶಾಲೆಗಳೇ ಬೇರೆ, ಎಜುಕೇಷನ್ನೇ ಬೇರೆ. ಈ ಮಾತನ್ನು ಕೇಳಿದಾಗ ಆಶ್ಚರ್ಯ ಆಗತ್ತೆ ನಿಮಗೆ, ಆಗತ್ತಾ ಇಲ್ವಾ? ಯೋಚನೆ ಮಾಡಿ. ಆದರೆ ಮನುಷ್ಯನ ನಿಜವಾದ ಎಜುಕೇಷನ್ ಪ್ರಾರಂಭ ಆಗೋದು ಅವನು ಯೂನಿವರ್ಸಿಟಿಗಳಿಂದ ಆಚೆ ಬಂದ ಮೇಲೆ ಅಂತ ಮಾರ್ಟಿಮರ್ ಆಡ್ಲರ್ ಅಂತ ಹೇಳಿ ನಿಮಗೆಲ್ಲ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಕೆಲವು ವಾಲ್ಯೂಮ್ಸ್ ಇದೆ, ಫಸ್ಟ್ ವಾಲ್ಯೂಮ್ ತೆಗೀರಿ. ಫೋರ್ವರ್ಡ್ ಬರೆದವನು ಆ ಕಮಿಟಿಯ ಚೇರ್ಮನ್ ಮಾರ್ಟಿಮರ್ ಆಡ್ಲರ್. ಅವನು ಹೇಳ್ತಾನೆ, the real education starts after the child quits the university. Immediately ಅವನೇ ಒಂದು ಕ್ವಶನ್ ಕೇಳ್ತಾನೆ, then why how do you justify the the attendance of the child all these years in the university? ಆಗ ಅವನು ಹೇಳ್ತಾನೆ, by going to university the child will acquire two most important benefits. Number one, it will enhance the curiosity, intellectual curiosity of the child. ಮಗುವಿನ ಬೌದ್ಧಿಕ ಕೌತುಕತೆಯನ್ನು ನಮ್ಮ ಇವತ್ತಿನ ಲೌಕಿಕ ಶಿಕ್ಷಣ ಹೆಚ್ಚಿಸುತ್ತೆ. ಎರಡನೇ ವಾಕ್ಯ ಹೇಳ್ತಾನೆ ಅವನು, it will teach our children a great lesson. That means to say, education is not confined to a particular period of time, rather it is a life long exercise. ಜೀವನ ಪರ್ಯಂತ ಕಲಿಯೋದಿದೆ. ಇದನ್ನು ಬಹಳ ಚೆನ್ನಾಗಿರ್ಬೇಕು. ಇದು ಹೇಳ್ತಾರೆ, ಹುಟ್ಟಿನಿಂದ ಚಟ್ಟದವರೆಗೆ ಶಿಕ್ಷಣ ಅಂತ ಹೇಳಿದ್ರು ನಮ್ಮ ಹಳ್ಳಿ ಜನ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಕಲಿಕೆಯ ಅವರ್ಷನ್ ಬರಬಾರ್ದು ಅಂದರೆ ಪ್ರಾಯೋಗದಂಥ ಸಂಸ್ಥೆಗೆ ಬರಬೇಕು ಅವರು. ನನಗೆ ಇವತ್ತು ಬೆಳಗ್ಗೆ ಉಡುಪಿಯಿಂದ ಒಂದು ಫೋನ್ ಬಂತು. ಒಂದು ಮಗು ಫೋನ್ ಮಾಡಿ, Swamiji, today is a very great day for us. ಯಾಕೆ? Today is no bag day. ಇವತ್ತು ಬ್ಯಾಗೇ ತೊಗೊಂಡು ಹೋಗ್ಬೇಕಾಗಿಲ್ಲವಂತ ಸ್ಕೂಲ್ಗೆ. ಆ ಮಗು ಎಷ್ಟು ಖುಷಿಯಾಗಿ ಹೇಳ್ತು ಅಂತಂದ್ರೆ, no bag day is the most enjoyable day in the life of the child. ನೋಡಿ, ಇದನ್ನ ಯೋಚನೆ ಮಾಡಿದ್ನ. ಹಾಗಾಗಿ ಕಲಿಕೆ ಅನ್ನೋದ್ರ ಬಗ್ಗೆ ವಾಕರಿಕೆ ಬರಬಾರ್ದು, ನಿರ್ಲಕ್ಷ್ಯ ಬರಬಾರ್ದು, ಅಸಡ್ಡೆ ಬರಬಾರ್ದು, ದ್ವೇಷ ಬರಬಾರ್ದು ಅಂದಾಗ ಕಲಿಕೆಯನ್ನು ಪ್ರಾಯೋಗಿಕವಾಗಿ ಮಾಡಿದಾಗ, ಕ್ರಿಯಾಶೀಲವಾಗಿ ಮಾಡಿದಾಗ, ಮಕ್ಕಳಿಗೆ ತಪ್ಪು ಮಾಡೋಕೆ ಪರ್ಮಿಷನ್ ಕೊಟ್ಟಾಗ, ತಪ್ಪು ತಿದ್ದುಕೊಂಡು ಒಳ್ಳೆಯದಕ್ಕೆ ಪ್ರಯತ್ನ ಮಾಡೋದಕ್ಕೆ ಪ್ರೇರಣೆ ಕೊಟ್ಟಾಗ, ನೋಡಿ, ಇಂಥ ಸಂಸ್ಥೆಗಳು ಸಮಾಜಕ್ಕೆ ನಿಜವಾದ ವ್ಯಕ್ತಿರತ್ನಗಳನ್ನು ಕೊಡೋದಕ್ಕೆ ಸಾಧ್ಯವಾಗುತ್ತೆ.